You plus ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ಆಯತಪ್ಪಿ ತೆರೆದ ಬಾವಿಗೆ ಬಿದ್ದದ ಕಾಡು ಮುಳ್ಳು ಹಂದಿ. ಮಂಗಳೂರಿನ ಬಂಗ್ಲಕೂರಿನಲ್ಲಿ ಘಟನೆ. ಆಹಾರ ಹುಡುಕಿಕೊಂಡು ಬಂದಿದ್ದಂತಹ ಕಾಡು ಮುಳ್ಳು ಹಂದಿ ವಿಚಿತ್ರ ಶಬ್ದ ಕೇಳಿ ಓಡಿ ಬಂದಂತಹ ಜನರು. ಸ್ಥಳಕ್ಕೆ ಪ್ರಾಣಿ ಸಂರಕ್ಷಣಾ ತಂಡ ಭೇಟಿ. ಕಾಡು ಮುಳ್ಳು ಹಂದಿ ರಕ್ಷಿಸಿದ ಪ್ರಾಣಿ ಸಂರಕ್ಷಣಾ ತಂಡ. ಎಸ್, ಮುಳ್ಳು ಹಂದಿ ಏನು ಆಹಾರ ಹುಡುಕಿಕೊಂಡು ಬಂದು ಏನು ಬಾವಿಗೆ ಬಿದ್ದಿರುವಂಥದ್ದು. ಮಂಗಳೂರಿನ ಬಂಗ್ಲಕೂಳೂರಿನಲ್ಲಿ ಈ ಘಟನೆ ನಡೆದಿರುವಂಥದ್ದು. ಈ ಪ್ರಾಣಿ ಏನು ಬೊಬ್ಬೆ ಹಾಕುತ್ತೆ ಅಂತ ಸಂದರ್ಭದಲ್ಲಿ ಸ್ಥಳೀಯರು ಭಯಪಟ್ಟಿದ್ದಾರೆ. ತಕ್ಷಣ ಪ್ರಾಣಿ ಸಂರಕ್ಷಣಾ ಇದಕ್ಕೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಆವಾಗ ಪಾ ಪ್ರಾಣಿ ಸಂರಕ್ಷಣಾ ತಂಡ ಆ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಮುಳ್ಳು ಹಂದಿಯನ್ನು ರಕ್ಷಣೆ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಸಾಮಾನ್ಯವಾಗಿ ಆಹಾರವನ್ನು ಹುಡುಕಿಕೊಂಡು ಬಂದಂಥ ಸಂದರ್ಭದಲ್ಲೂ ಅದರಲ್ಲೂ ಕೂಡ ರಾತ್ರಿಯ ವೇಳೆ ಸಾಮಾನ್ಯವಾಗಿ ಇಂಥ ಘಟನೆ ವರದಿಯಾಗುತ್ತೆ. ಇದು ಕೂಡ ಘಟನೆ ನಡೆದಿರುವಂಥದ್ದು. ಮಂಗಳೂರಿನ ಬಂಗ್ರಕೂಳೂರಿನಲ್ಲಿ ಈ ಘಟನೆ ನಡೆದಿದೆ. ಆಹಾರವನ್ನು ಅರಸಿಕೊಂಡು ಕಾಡಿನಿಂದ ನಾಡಿಗೆ ಬಂದಂತಹ ಮುಳ್ಳು ಹಂದಿ ಆಯ ತಪ್ಪಿ ತೆರೆದ ಬಾವಿಗೆ ಬಿದ್ದಿರುವಂಥದ್ದು. ಬಾವಿಗೆ ಬಿದ್ದಂಥ ಸಂದರ್ಭದಲ್ಲಿ ಆ ಪ್ರಾಣಿಗೆ ಪ್ರಾಣ ರಕ್ಷಣೆಯನ್ನು ಮಾಡಿಕೊಳ್ಬೇಕು ಅಂತ ಮಾಡಿಕೊಳ್ಳಿಕ್ಕೆ ಅದು ಬೊಬ್ಬೆಯನ್ನು ಹಾಕಿದೆ. ಈ ಬೊಬ್ಬೆಯನ್ನು ಕೇಳಿದಂತಹ ಅಂದರೆ ವಿಚಿತ್ರವಾಗಿ ಶಬ್ದ ಮಾಡುತ್ತೆ ಆ ಮುಳ್ಳು ಹಂದಿ ಪ್ರಾಣಿ. ಸೊ ಹಾಗಾಗಿ ಆ ಒಂದು ಪ್ರಾಣಿಯನ್ನು ಆ ಪ್ರಾಣಿ ಶಬ್ದ ಕೇಳಿ ಸ್ಥಳೀಯರು ಭಯ ಪಡ್ತಾರೆ. ಜೊತೆಗೆ ಪ್ರಾಣಿ ಸಂರಕ್ಷಣಾ ತಂಡಕ್ಕೆ ಮಾಹಿತಿಯನ್ನು ಕೊಡ್ತಾರೆ. ಪ್ರಾಣಿ ಸಂರಕ್ಷಣಾ ತಂಡ ಆ ಸ್ಥಳಕ್ಕೆ ಬಂದು ಆ ಕಾಡು ಮುಳ್ಳು ಹಂದಿಯನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ಸಾಮಾನ್ಯವಾಗಿ ಚಿರತೆಗಳಾಗಿರ್ಬೋದು, ಜೊತೆಗೆ ಜಿಂಕೆಗಳಾಗಿರ್ಬೋದು, ಇಂತಹ ಎಲ್ಲ ಪ್ರಾಣಿಗಳು ಆಹಾರವನ್ನು ಅರಸಿಕೊಂಡು ಬಂದಂಥ ಸಂದರ್ಭದಲ್ಲಿ ತೆರೆದ ಬಾವಿಗೋ ಅಥವಾ ಇನ್ಯಾವುದಕ್ಕೂ ದೊಡ್ಡ ಕೆರೆಗಳಿಗೆ ಬೀಳುವಂತಹ ಸಾಧ್ಯತೆಗಳು ಇರ್ತವೆ. ಸೊ ಇಂತಹ ಬೀಳ ಬಿದ್ದಂತಹ ಸಂದರ್ಭದಲ್ಲಿ ಅವುಗಳು ಪ್ರಾಣ ರಕ್ಷಣೆಗಾಗಿ ಬೊಬ್ಬೆ ಹಾಕ್ತವೆ. ಸೊ ಈ ಬೊಬ್ಬೆಯನ್ನು ಕೇಳಿದಂಥ ಸಂದರ್ಭದಲ್ಲಿ ಆ ಪ್ರಾಣಿಗಳನ್ನ ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಾರೆ ಪ್ರಾಣಿ ಸಂರಕ್ಷಣಾ ತಂಡದವರು. ಸೊ ಇದೇ ಒಂದು ಪ್ರಕರಣ ಈ ಮುಳ್ಳು ಹಂದಿಯ ವಿಚಾರ ಕೂಡ ಆಗಿರುವಂಥದ್ದು.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶರಣ್. ಶರಣ್, ಮಂಗಳ ಮಂಗಳೂರಿನ ಬಂಗ್ಲಕೂರಿನಲ್ಲಿ ಏನು mulluhandi ಯನ್ನು ರಕ್ಷಣೆ ಮಾಡಲಾಗಿರುವಂಥದ್ದು, ಎಷ್ಟು ಗಂಟೆಗೆ ಈ ಒಂದು ಘಟನೆ ನಡೆಯಿತು, ಹೇಗೆ ರಕ್ಷಣೆ ಮಾಡಲಾಯಿತು ಅಂತ ಹೇಳ್ಕೊಂಡು.
ಅಂಜ ನಮಸ್ತೆ. ಏನು ಮಂಗಳೂರು ಹೊರವಲಯ, ಮಂಗಳೂರ ಮಹಾನಗರ ಪಾಲಿಕೆ ಒಳಪಟ್ಟಂತ ಬಂಗ್ರ ಕೂಳೂರು ಎಂಬುದು ಜಾಗ ಇದೆ.
ಹ್ಮ್
ಈ ಕೂಳೂರು ಸ್ವಲ್ಪ ಮಂಗಳೂರಿಗಿಂತ ಸ್ವಲ್ಪ ಆ, ಒಳಗೆ ಇರುವಂತಹ ಪ್ರದೇಶ. ಅಲ್ಲಿ ಸಹ ಹೆಚ್ಚಾಗಿ ಈ ಗದ್ದೆ ಬಯಲು ಪ್ರದೇಶ ಇರುವುದರಿಂದ ಇಲ್ಲಿ ತೆರೆದ ಬಾವಿಗಳು ಬಾವಿ ಇದೆ.
ಹ್ಮ್ ಓಕೆ
ಆ ಆ ಆ ಈ ಏನು ಆ ಪ್ರದೇಶದಲ್ಲಿ ಹೆಚ್ಚಾಗಿ ಮುಳ್ಳು ಹಂದಿಗಳು ಕಾಳ ಇದೆಲ್ಲ ಇವೆ. ಏನು ಆಹಾರವನ್ನು ಆರಿಸಿಕೊಂಡು ರಾತ್ರೋರಾತ್ರಿ ಬಂದ ಸಂದರ್ಭದಲ್ಲಿ ಆಯ ತಪ್ಪಿ ಬಾವಿಗೆ ಬಿದ್ದಿದೆ. ಈ ಬಾವಿ ಬಿದ್ದ ಸಂದರ್ಭದಲ್ಲಿ ಮೇಲೆಗೆ ಬ ಮೇಲೆಗೆ ಬರದಾಗಲೇ ಆ ಚೀರಾಟ ಮಾಡುವ ಶಬ್ದ ಏನು ಏನು ವಿಚಿತ್ರ ಶಬ್ದ ಎಂದು ಅಕ್ಕಪಕ್ಕದ ನೋಡಿದಾಗ ಮುಳ್ಳು ಹಂದಿ ಬಾವಿ ಒಳಗೆ ಬೀಳುವುದನ್ನು ಕಂಡು ಏನು ಪ್ರಾಣಿ ರಕ್ಷಣೆ ಸಂರಕ್ಷಣೆ ಮಾಡ್ತಾರೆ ಇವರಿಗೆ ಮಾಹಿತಿ ತಿಳಿಸಿ ಸಕಾಲ ಸಕಾಲದಲ್ಲಿ ಆ ಬಂದು ಅದನ್ನು ರೆಸ್ಕ್ಯೂ ಮಾಡುವಂತ ಕಾರ್ಯಕ್ರಮ ಕಾರ್ಯದಲ್ಲಿ ತೊಡಗಿದ್ದು ಅದನ್ನು ರೆಸ್ಕ್ಯೂ ಮಾಡಲಾಗಿದೆ ಅಂಜುಮ್.
ಓಕೆ ಹ್ಮ್ ಓಕೆ ಹ್ಮ್ ಓಕೆ ಚರಣ್, ಮಾಹಿತಿಗಾಗಿ ಧನ್ಯವಾದ. ಎಸ್, ಇದು ಮಂಗಳೂರಿನ ಬಂಗ್ರಕೂಳೂರಿನಲ್ಲಿ ನಡೆದಿರುವಂತಹ ಘಟನೆ. ಆಹಾರವನ್ನು ಅರಸಿಕೊಂಡು ಕಾಡಿನಿಂದ ನಾಡಿಗೆ ಬಂದಿರುವಂತಹ ಮುಳ್ಳು ಹಂದಿ ಆಯ ತಪ್ಪಿ ತೆರೆದ ಬಾವಿಗೆ ಬಿದ್ದಿರುವಂಥದ್ದು. ಬಾವಿಗೆ ಬಿದ್ದಂಥ ಸಂದರ್ಭದಲ್ಲಿ ಈ ಮುಳ್ಳು ಹಂದಿ ಬೊಬ್ಬೆಯನ್ನು ಹಾಕಿದೆ. ವಿಚಿತ್ರ ಶಬ್ದವನ್ನು ಕೇಳಿದಂತಹ ಮನೆ ಮಂದಿಯೆಲ್ಲ ಪ್ರಾಣಿ ಸಂರಕ್ಷಣಾ ತಂಡಕ್ಕೆ ಮಾಹಿತಿಯನ್ನು ಕೊಡ್ತಾರೆ. ಅವರು ಮಾಹಿತಿಯನ್ನು ಕೊಟ್ಟ ಸಂದರ್ಭ ಕೊಟ್ಟಂತಹ ಸಂದರ್ಭದಲ್ಲಿ ಅಲ್ಲಿಗೆ ಪ್ರಾಣಿ ಸಂರಕ್ಷಣಾ ತಂಡದವರು ಬಂದು ಆ ಪ್ರಾಣಿಯನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಪ್ರಾಣಿ ಸಂರಕ್ಷಣಾ ತಂಡದಿಂದ ಮೂಕ ಪ್ರಾಣಿಯ ರಕ್ಷಣೆ ಆಗಿರುವಂಥದ್ದು. ಅಂದರೆ ಆ ಬಾವಿಯನ್ನು ಗಮನಿಸಿ, ಯಾಕಂತ ಹೇಳಿದರೆ ತೆರೆದ ಬಾವಿ. ಸೊ ಈ ಬಾವಿಗೆ ಬಿದ್ದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಯಾರಾದರೂ ಕೂಡ ಏನು ರಕ್ಷಣೆಗಾಗಿ ಅರಚುವಂಥದ್ದೇ. ಆ ಮೂಕ ಪ್ರಾಣಿ ಕೂಡ ರಕ್ಷಣೆಗಾಗಿ ಶಬ್ದವನ್ನು ಮಾಡಿದೆ. ಆ ವಿಚಿತ್ರ ಶಬ್ದವನ್ನು ಕೇಳಿ ಜನಗಳು ಓಡಿ ಬಂದಿದ್ದಾರೆ. ಪ್ರಾರಂಭದಲ್ಲಿ ಅವರಿಗೆ ಅದು ಮುಳ್ಳು ಹಂದಿ ಅಂತ ಗೊತ್ತಾಗಿರಲಿಲ್ಲ ಗೊತ್ತಾಗಿರಲಿಲ್ಲ. ಯಾಕಂತ ಹೇಳಿದರೆ ವಿಚಿತ್ರ ಶಬ್ದ ಯಾವ ಪ್ರಾಣಿ ಮಾಡ್ತಾ ಇದೆ ಅಂತ ಹೇಳ್ಕೊಂಡು ಬಂದು ನೋಡ್ತಾರೆ. ಸೊ ಬಂದು ನೋಡಿದಂಥ ಸಂದರ್ಭದಲ್ಲಿ ಅದು ಮುಳ್ಳು ಹಂದಿಯಾಗಿ ಮುಳ್ಳು ಹಂದಿಯಾಗಿರುತ್ತೆ. ಸೊ ಇದನ್ನು ಪ್ರಾಣಿ ಸಂರಕ್ಷಣಾ ತಂಡಕ್ಕೆ ಮಾಹಿತಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅವರು ಬಂದು ಆ ಪ್ರಾಣಿಯನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಸದ್ಯ ಆ ಮುಳ್ಳು ಹಂದಿಯ ರಕ್ಷಣೆಯನ್ನು ಮಾಡಿ ಕಾಡಿಗೆ ಬಿಡಲಾಗಿದೆ. ಅಂದರೆ ಈ ಒಂದು ನಿಟ್ಟಿನಲ್ಲಿ ಬಂದಂಥ, ಅಂದರೆ ಸಾಮಾನ್ಯವಾಗಿ ಯಾವುದೇ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಯಾರು ಕೂಡ ಬರೋದಿಲ್ಲ. ಮುಳ್ಳು ಹಂದಿ ಅಂತ ಕೆಲವೊಬ್ಬರು ಬಿಟ್ಟು ಬಿಡ್ತಾರೆ. ಸೊ ಇಲ್ಲಿ ಮನೆಯವರು ಕೂಡ ಅರಣ್ಯ ಏನು ಪ್ರಾಣಿ ಸಂರಕ್ಷಣಾ ತಂಡಕ್ಕೆ ತಿಳಿಸಿದ್ರಿಂದ ಇಲ್ಲಿ ಮೂಕ ಪ್ರಾಣಿಯ ಒಂದು ರಕ್ಷಣೆ ಆಗಿದೆ. ಈ ಮೂಲಕ ಆ ಒಂದು ಮನೆಯ ನಿವಾಸಿಗಳು ಮಾನವೀಯತೆಯನ್ನು ಮೆರೆದಿದ್ದಾರೆ ಅಂತ ಹೇಳ್ಬೋದು ಈ ಒಂದು ಪ್ರಾಣಿ ರಕ್ಷಣೆಯ ವಿಚಾರದಲ್ಲಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.